ರೀ.
ಏನು?
ಒಂದ್ ಮಾತು ಕೇಳಲಾ?
ಕೇಳು, ಒಂದೇ 100 ಮಾತು ಕೇಳು.
ನೋಡಿ, ಕರೆಕ್ಟಾಗಿ ಉತ್ತರ ಕೊಡ್ಬೇಕು.
ಸರಿ.
ಆಯ್ತಾ?
ಹ್ಮ್.
ನೇರ, ದಿಟ್ಟ, ನಿರಂತರ, ಆ ತರ ಉತ್ತರ ಕೊಡ್ಬೇಕು.
ಓ, ರಂಗಣ್ಣನ್ ತರ.
ಹಾ, ರಂಗಣ್ಣನ ಯಾರೋ ಗೊತ್ತಿಲ್ಲ.
ಆಯ್ತು, ಹೇಳು.
ಕರೆಕ್ಟಾಗಿ ಉತ್ತರ, ಮೌನ ಇರಬಾರ್ದು, ಕರೆಕ್ಟಾಗಿ ಕೊಡ್ಬೇಕು.
ಸರಿ.
ನೋಡ್ರಿ, ನಮ್ದು ಮದ್ವೆ ಆಗಿ 33 ವರ್ಷ ಆಗ್ತಾ ಬಂತು. ಏನ್ ಅನ್ಸತ್ರಿ ನನ್ ಬಗ್ಗೆ ನಿಮಗೆ?
ನಿನ್ನ ಬಗ್ಗೆ ಇಷ್ಟು ವರ್ಷ ಆಗಿದೆ, ಹೇಳ್ಬೇಕಾ ಅದನ್ನ?
ಹಾ, ಹೇಳ್ರಿ. ಹೇಳ್ರಿ, ಪ್ಲೀಸ್ ಹೇಳ್ರಿ, ಹೇಳ್ರಿ.
ಇಲ್ಲ, ಬಾಯಿ ಬಿಟ್ಟು ಹೇಳ್ಬೇಕಾ ನಾನು?
ಕೆಲವು ಹೆಣ್ಮಕ್ಳಿಗೆ ಹೇಳಿದ್ರೇನೆ ಅರ್ಥ ಆಗೋದು ರೀ, ಹೇಳ್ರಿ.
ನಂಗೆ ಒಂಥರ ಗೊತ್ತಲ್ಲ.
ಏ, ಹೇಳ್ರಿ ಪ್ಲೀಸ್, ಹೇಳ್ರಿ, ಹೇಳ್ರಿ.
ಏನ್ ಗೊತ್ತಾ?
ಹಾ, ಹೇಳ್ರಿ.
ಏಳೇಳು ಜನ್ಮಕ್ಕೂನು ನೀನೇ ನನ್ನ ಹೆಂಡತಿ ಆಗಿರ್ಬೇಕು ಅನ್ಸುತ್ತೆ.
ಹಾ. ಸೋ ಸ್ವೀಟ್, ನಿಜವಾಗ್ಲು ಸೋ ಸ್ವೀಟ್ ಆಫ್ you. ತುಂಬಾ ಖುಷಿ ಆಯ್ತು.
ಹಂಗೆ ನಿನಗೆ ನನ್ನ ಮೇಲೆ ಏನ್ ಅನ್ಸುತ್ತೆ ಅದನ್ನ ಹೇಳು.
ಹಾ. ನಿಮ್ಮೆಲ್ಲ ಹೇಳ್ಬೇಕಾ?
ನಾಚ್ಕೋಬೇಡ, ನ್ಯಾಚುರಲ್ ಕಾಣಲ್ಲ ನಿನಗೆ ನಾಚಿಕೆ.
ಹಾ? ಹೇಳ್ಬೇಕಾ?
ಧೈರ್ಯವಾಗಿ ಹೇಳು.
ಹೇಳು.
ಈಗ ಈಗ ಸರಿ ಇದೆ, ಹೇಳು. ಏನ್ ಅನ್ಸುತ್ತೆ ನನ್ನ ಮೇಲೆ?
ಹೇಳ್ಬೇಕಾ? ನಂಗೂ ಅಷ್ಟೇ, ಏಳೇಳು ಜನಕ್ಕೂ ನೀನೇ ಇರ್ಬೇಕು, ನಿನ್ನಂತ ಗಂಡ ಯಾರಿಗೂ ಇಲ್ಲ ಕಣ್ರಿ.
ಏಳೇಳು ಜನ್ಮಕ್ಕೂ ನೀನೇ ನನ್ನ ಹೆಂಡತಿ ಆಗಿರು ಅಂತ ಏನೋ ಹೇಳ್ದೆ, ಆದ್ರೆ ನನ್ ಈ ಜನ್ಮನೇ ಏಳನೇ ಜನ್ಮ ಆಗಿರ್ಲಪ್ಪ ದೇವ್ರೇ.
ಏಳೇಳು ಜನ್ಮಕ್ಕೂ ಇವರೇ ನನ್ ಗಂಡ ಆಗಿರ್ಲಿ ಅಂತ ಹೇಳ್ದೆ. ಯಾಕೆಂದ್ರೆ ಮುಂದಿನ ಜನ್ಮದಲ್ಲಿ ಹೊಸೊಬ್ರನ್ ಕಟ್ಕೊಂಡು ಅವ್ರನ್ನ ಈ ಲೆವೆಲ್ ನಾನ್ ಪಳಗ್ಸೋ ಅಷ್ಟೊತ್ತಿಗೆ ಸಾಕ್ ಸಾಕಾಗೋಗುತ್ತಪ್ಪ. ಅದಕ್ಕೆ ಪಳಗಿರೋ ಗಂಡನೇ ಬೆಟರು. ನನಗೂ ಟೈಮ್ ವೇಸ್ಟ್ ಮಾಡೋದು ಬೇಕಾಗಲ್ಲ ಅಲ್ವಾ? ಇವರೇ ಇರ್ಲಪ್ಪ. ಗಂಗಾಧರೇಶ್ವರ ಕಾಪಾಡಪ್ಪ.